ನಮಸ್ಕಾರ ವೀಕ್ಷಕರೇ, ಕದಂಬ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ್ ಕನ್ನಾಳೆ. ಮೊದಲಿಗೆ ಈ ದಿನದ ಪ್ರಮುಖ ಮುಖ್ಯಾಂಶಗಳನ್ನು ನೋಡ್ಕೊಂಡು ಬರೋಣ. ನಾನು ಯಾವುದೇ ಷರತ್ತಿಲ್ಲದೆ ಬಹಿರಂಗವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಪರ ಪ್ರಚಾರ ಮಾಡಲು ಸಿದ್ಧ, ಚಂದ್ರಸಿಂಗ್ ಸ್ಪಷ್ಟನೆ. ಸಾಗರ್ ಖಂಡ್ರೆ ಅವರಿಂದ ಭರಾಟೆಯಿಂದ ಸಾಗಿದ ಚುನಾವಣಾ ಪ್ರಚಾರ. ಗುಡುಗು ಮಿಂಚಿನಿಂದ ಎಚ್ಚರಿಕೆ, ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ನಾಗರಿಕರಲ್ಲಿ ಮನವಿ. ವಾರ್ತೆಗಳ ವಿವರ. ಬೀದರ್ ದಕ್ಷಿಣ ಮತಕ್ಷೇತ್ರದಲ್ಲಿ ಕಳೆದ ಬಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ 15,000 ಮತಗಳನ್ನು ನೀಡಿದ ಕ್ಷೇತ್ರದ ಜನರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದು ಚಂದ್ರಸಿಂಗ್ ಹೇಳಿದರು. ಮತ್ತು ಮುಂದುವರೆದು ಮಾತನಾಡಿದ ಅವರು, ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ ಸಾಗರ್ ಖಂಡ್ರೆ ಅವರು ಕೇವಲ 26 ವರ್ಷಕ್ಕೆ ಕಾಂಗ್ರೆಸ್ ಪಕ್ಷ ಸಂಘಟನೆಯನ್ನು ಗುರುತಿಸಿ ಅವರಿಗೆ ಟಿಕೆಟ್ ನೀಡಿದ್ದು, ದೇಶದ ಕಿರಿಯ ಬೀದರ್ ಜಿಲ್ಲಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಸಾಗರ್ ಖಂಡ್ರೆ ಅವರನ್ನು ಗೆಲ್ಲಿಸಿ ತರುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದ್ದು, ಆ ಒಂದು ದಿಶೆಯಲ್ಲಿ ಬಹಿರಂಗ ಪ್ರಚಾರ ಕೈಗೊಳ್ಳುವುದಾಗಿ ತಿಳಿಸಿದರು. ತಮಗೆ ಕಾಂಗ್ರೆಸ್ ಪಕ್ಷದಿಂದ ಏನಾದರೂ ಆಹ್ವಾನ ಬಂದಿದೆಯೇ ಎಂಬ ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸಿದ ಅವರು, ನಾವು ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷಕ್ಕಾಗಿ ಶ್ರಮಿಸುತ್ತೇನೆ. ಇದುವರೆಗೂ ಯಾರೂ ನನಗೆ ಸಂಪರ್ಕಿಸಿಲ್ಲ. ಒಂದು ವೇಳೆ ಪಕ್ಷಕ್ಕೆ ಆಹ್ವಾನಿಸಿದರೆ ಯಾವುದೇ ಷರತ್ತಿಲ್ಲದೆ ಪಕ್ಷಕ್ಕಾಗಿ ಪ್ರಚಾರದಲ್ಲಿ ತೊಡಗುವುದಾಗಿ ತಿಳಿಸಿದರು. ಮುಂದುವರೆದು ಮಾತನಾಡಿ ಅವರು, ನಮ್ಮ ಕಾಂಗ್ರೆಸ್ ಪಕ್ಷ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಅದನ್ನು ಜಾರಿಗೆ ತರುವ ಮೂಲಕ ನುಡಿದಂತೆ ನಡೆದಿದೆ ಎಂದರು.
4 ಸಾರಿ ಚುನಾವಣೆ ಇಲ್ಲಿ ನಡೆದಿದೆ. ಅವಾಗಿಂದ ನಾನು 2009ರಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಕೆಲಸ ಮಾಡ್ಕೊಂಡ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡಿಕೊಂಡು ಬಂದಿದ್ದೆ. ಏನು ನಾವು 10-12 ವರ್ಷ ಏನು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ನನಗೆ ಟಿಕೆಟ್ ಸಿಗ್ಲಿಲ್ಲ ಅಂತ ಒಂದೇ ಕಾರಣಕ್ಕೆ ನಾನು ಹೋದ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದೆ. ಆ ಅಭ್ಯರ್ಥಿ ಆಗೋದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರು, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ನಿಮ್ಗೆ ಅನ್ಯಾಯ ಆಗಿದೆ, ನೀವು ನಿಲ್ಲಬೇಕು, ಯಾಕಂದ್ರೆ ಎಲ್ಲ ಕಾರ್ಯಕರ್ತರಿಗೆ ನಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿದ ಮೇಲೆ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನಾನು ನಿಂತಿದ್ದೆ. ಅದರಲ್ಲಿ ನನಗೆ 15,000 ಓಟು ನನಗೆ ಬಂದಿತ್ತು. ಕೆಲವು ಜನ ನನಗೆ ಬೇರೆ ಬೇರೆ ಮಾತಾಡಿದ್ರು, 2,000 ಓಟ್ ತಗೊಳಲ್ಲ, 3,000 ಓಟ್ ತಗೊಳಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದ್ರೂ ನಾನು 15,000 ಓಟ್ ನಾನು ಆ ಟೈಮಲ್ಲಿ ನಾನು ತಗೊಂಡಿದ್ದೆ. ನಾನು ಯಾರಿಗೂ ಸೋಲ್ಸ್ಬೇಕಂತ ನಾನು ಚುನಾವಣೆಗೆ ನಿಂತಿರಲಿಲ್ಲ.
ನಾನು ಗೆಲ್ಲಬೇಕು, ನಮ್ಮ ಕಾರ್ಯಕರ್ತರಿಗೆ ಒಳ್ಳೇದಾಗಬೇಕು ಅಂತ ಒಂದೇ ಒಳ್ಳೆ ಮನಸ್ಸಿಂದ ನಾನು ಚುನಾವಣೆ ಫೈಟ್ ಮಾಡಿದ್ದೆ. ಆದರೂ ನನಗೆ ಒಳ್ಳೆ ನನ್ನ ಕಾರ್ಯಕರ್ತರು ಒಳ್ಳೆ ಕೆಲಸ ಮಾಡಿ ನನಗೆ ಆ ಚುನಾವಣೆಯಲ್ಲಿ 15,000 ಓಟ್ ನನಗೆ ಕೊಡಿಸಿದ್ರು. ಅದರಿಂದ ಇವತ್ತು ನಾವು ಯಾವತ್ತಿದ್ರೂ ನಾವು ಕಾಂಗ್ರೆಸ್ ಪಕ್ಷದವರೇ. ಯಾಕಂದ್ರೆ ಇವರು ಜಿಲ್ಲಾ ವೈಸ್ ಪ್ರೆಸಿಡೆಂಟ್ ಆಗಿದ್ರು. ಯಾಕಂದ್ರೆ ಆ ಟೈಮಲ್ಲಿ DCC ನಮ್ಮ district Congress committee vice president ಆಗಿದ್ರು ಯೂಸಫ್ ಅಲಿ ಜಮಾದಾರ್ ಸಾಹೇಬರು ಆಗಿದ್ರು, ST ಸೆಲ್ನ. ಹಾಗೆ ಇವರು ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ರು ಗೌಸುದ್ದೀನ್ ಅವರು. ಅದೇ ತರ ನಮ್ಮ ಇವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಪಕ್ಷದ ಜಿಲ್ಲೆಯ ಜನರಲ್ ಸೆಕ್ರೆಟರಿ ಆಗಿದ್ರು. ಮೌಲಾ ಅವರು APMC member ಆಗಿದ್ರು, ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷ ತಿಪ್ಪಣ್ಣ ಅವರು. ಹೀಗೆ ಅನೇಕ ಜನ ಇವತ್ತು ನಾವು ಕೆಲವೇ ಜನ ಬಂದು ಇವತ್ತು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಹೇಳಿದ ಮೇಲೆ ಎಲ್ಲರೂ ಬಂದಿದ್ದೀವಿ. ಅದರಿಂದ ಇವತ್ತು ನಾವು ಯಾವತ್ತಿದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಹತ್ರ ನಾವು ದುಡಿದಿದ್ದೀವಿ. ಅದರಿಂದ ಇವತ್ತು ನಾವು ಎಲ್ಲ ಕಾರ್ಯಕರ್ತರ ಒಂದು ಒಪಿನಿಯನ್ ತಗೊಂಡು ನಾವು ಇವತ್ತು ಕಾಂಗ್ರೆಸ್ ಪಕ್ಷನ ನಾವು ಸಪೋರ್ಟ್ ಮಾಡಬೇಕು, ಅನ್ಕಂಡೀಷನಲ್ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಡಿಸೈಡ್ ಮಾಡಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇವತ್ತು ಸಾಗರ್ ಖಂಡ್ರೆ ಅವ್ರನ್ನ ನಾವು ಒಳ್ಳೆ ಬಹುಮತದಿಂದ ನಾವು ಗೆಲ್ಲಿಸ್ಕೊಡ್ಬೇಕು. ಯಾಕಂದ್ರೆ ಇವತ್ತು ನಿನ್ನ ಪರಿಸ್ಥಿತಿಯಲ್ಲಿ ಏನು ಬಿಜೆಪಿ ಸರ್ಕಾರ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಇವತ್ತು ಏನು 10 ವರ್ಷ ಸರ್ಕಾರ ನಡೆದಿದೆ, ಅದರಿಂದ ನಾವು ಸರ್ಕಾರನ ಹೋಗಲಾಡಿಸೋದಕ್ಕೆ ನಾವು ಕಷ್ಟ ಬಿದ್ದು ನಾವು ಹಗಲು ರಾತ್ರಿ ದುಡಿದು ನಾವು ಸಾಗರ್ ಖಂಡ್ರೆ ಅವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ಏನು ಕೊಟ್ಟು ನಿಲ್ಲಿಸಿದ್ದಾರೆ ಅವರನ್ನ ನಾವು ಏನು ಇದರಲ್ಲಿ ಭಾರತದಲ್ಲೇ ಯಂಗ್ MP ಹಾಗೆ ನಾವು ಕಾಣಿಸೋದಕ್ಕೆ ನಾವು ಬಯಸೋಣ ಅಂತ ಹೇಳ್ಬಿಟ್ಟು ನಾವು ಬೀದರ್ ಸೌತಿನ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಅವ್ರು ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಅವ್ರ ಜೊತೆ ನಾವು ಇರ್ತೀವಿ, ಕಾಂಗ್ರೆಸ್ ಪಕ್ಷದ ಜೊತೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ವಾಪಸ್ ತೊಗೊಂಡ್ರಿ ಸರ್.
ಎಲ್ಲ ಕಾರ್ಯಕರ್ತರು ಮೀಟಿಂಗ್ ಮಾಡಿ ನಾವು ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಒಂದು ಹೇಳಿದ್ದೀವಿ. ಆದ್ರೂ ಮುಂದೆ ನೋಡ್ಬೇಕು, ಮುಂದೆ ಯಾವ ತರ ನಾವು ಡಿಸೈಡ್
ಅವರು ನಿಮ್ಮ ಸಪೋರ್ಟನ್ನು ಅವ್ರು ಕೇಳಿದಾರ ಸರ್?
ಪ್ರತಿಕ್ರಿಯೆ ಹಂಗದಂತ ಪ್ರತಿಕ್ರಿಯೆ ಏನದು?
ನಿಮ್ಮ ಸಪೋರ್ಟ್
ಕೇಳಿದರೆ ನಾವು ಕಾರ್ಯಕರ್ತರ ಒಪಿನಿಯನ್ ತಗೊಂಡು ನಾವು ಹೇಳಿದ್ದೀವಿ, ಅವ್ರಿಗೂ ಮಾತಾಡಿದ್ದೀವಿ, ಮಾತುಕತೆ ನಡೀತಾ ಇದೆ.
ಅಲ್ಲ, ಆ ಕಡೆ
ಅವರು ಅಂದ್ರೆ ಯಾರು ಸರ್?
ಇಲ್ಲ, ತಾವು ಸ್ವಯಂ ಪ್ರೇರಿತವಾಗಿ ಕೊಡ್ತಾ ಇದ್ದೀರಿ.
ಎಲ್ಲ ಹೈಕಮಾಂಡ್ ಇಂದ ನಾವು ಮಾತಾಡಿದ್ದೀವಿ. ಅವರು ಯಾವ ತರ ಡಿಸಿಷನ್ ತಗೊಳ್ತಾರೆ ಅದ್ರ ಮೇಲೆ ಬಿಡೋಣ. ಬಟ್ ಆಕ್ಚುಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಅನ್ಕಂಡೀಷನಲ್ ಸಪೋರ್ಟ್ ನಾವು ಮಾಡ್ತಾ ಇದ್ದೀವಿ.
ಸ್ಥಾನಮಾನ ಅಂದ್ರೆ ಜಿಲ್ಲಾಧ್ಯಕ್ಷ ಸ್ಥಾನನ?
ನಾವು ಸ್ಥಾನಮಾನ ಕೇಳ್ತಾ ಇಲ್ಲ.
ಅಲ್ಲ, ಅವತ್ತಿತ್ತು ಸ್ಥಾನಮಾನ ಇತ್ತು, ಸ್ಥಾನಮಾನ ಕೊಟ್ರೆ
ನಾನು ಇಲ್ಲ, ನಾ ಸ್ಥಾನಮಾನ ನಾನು ಯಾವತ್ತು ಅನ್ಕಂಡೀಷನಲ್ ಸಪೋರ್ಟ್ ಮಾಡ್ತಾ ಇದ್ದೀವಿ ನಾವು ಇವತ್ತು.
ಅಲ್ಲ, ನೀವು
ಪಾರ್ಟಿ ಜಾಯಿನ್ ಆಗ್ತಾ ಇಲ್ಲ ಸರ್ ಇನ್ನು.
ಪಾರ್ಟಿ ನಾನು ಇವತ್ತು ಜಾಯ್ನ್ ಆಗ್ತಾ ಇಲ್ಲ. ಇವತ್ತು ನಾವು ಅನ್ಕಂಡೀಷನಲ್ ಸಪೋರ್ಟ್ ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತಾ ಇದ್ದೀನಿ. ಮೇಲೆ ಎರಡು ಮಾತು ಅವರು ಮಾತಾಡ್ತಾರೆ, ಎರಡು ಮಾತು ನಾವು ಮಾತಾಡಿರ್ತೀವಿ. ಅದ್ರ ವೈಯಕ್ತಿಕ ಯಾರು ತಗೊಳ್ಬಾರದು. ಯಾಕಂದ್ರೆ ಚುನಾವಣೆ ಟೈಮಲ್ಲಿ ಎಲ್ಲರೂ ಮಾತಾಡಿರ್ತಾರೆ ಎಷ್ಟೋ ಸಲ. ಇವತ್ತು ನೋಡಿ, ಇವತ್ತು ಮಾಲಿಕೆ ಗುತ್ತೇದಾರ್ ಅವರು ನೀವು ನೋಡಿದೀರ, 5 ವರ್ಷ ಅವರು ಯಾವ ತರ ಚುನಾವಣೆಯಲ್ಲಿ ಯಾರು ಏನೇನ್ ಮಾತಾಡಿದ್ರು ನಿಮ್ಗೆಲ್ಲರಿಗೂ ಗೊತ್ತಿದ್ದಿದೆ. ಇವತ್ತು ನಮ್ಮ ಪಕ್ಷಕ್ಕೆ ಬಂದ್ರು, ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಜಾಯ್ನ್ ಆಗಿದ್ದಾರೆ. ಅದೇ ತರ ವೈಯಕ್ತಿಕ ಯಾವತ್ತೂ ತಗೊಳ್ಬಾರ್ದು. ಇಲ್ಲಿ ನಮ್ಮ ಬೀದರ್ ಸೌತ್ ಅಲ್ಲಿ ಏನಿದೆ, ನಾವು ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಲೀಡ್ ಬರ್ತಾ ಇದೆ. ಇವತ್ತಿನ ಏನು ಇದೆ ನಮ್ಮ ಎಲ್ಲ ಮುಖಂಡರುಗಳ ಇಂಪಾರ್ಟೆನ್ಸ್ ಇದೆ, ಅದನ್ನ ನೀವು ತಗೊಂಡು ನೀವು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ಮೇಲೆ ನಾವೆಲ್ಲ ಡಿಸಿಷನ್ ತಗೊಂಡು ಈ ತರ ಮಾಡಿದ್ದೀವಿ. ಅಂದ್ರೆ ಲೀಡ್ ಕೊಡಬೇಕು, ಬೀದರ್ ಸೌತ್ ಇಂದ ಹೈಯೆಸ್ಟ್ ಮಾರ್ಜಿನ್ ಇಂದ ನಾವು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ತರ ನಾವು ಪ್ಲಾನ್ ಮಾಡ್ತೇವೆ.
ಪ್ರಾಬ್ಲಮ್ ಏನಾಗಿದೆ ಸರ್, ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಚಂದ್ರ ಸಿಂಗರ್ ಕಾರ್ಯಕರ್ತರಿಗೆ ನೆಲೆ ಇಲ್ಲ ಅಂತಕ್ಕಂಥದ್ದು ಕೇಳಿ ಬರ್ತಾ ಇದೆ. ಅವ್ರಿಗೆ ಯಾವ ಪಕ್ಷಕ್ಕೂ ಹೋಗ್ತಾ ಇಲ್ಲ, ಅವ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನೋ ಆರೋಪ ಇದೆ ಸರ್. ಅದ್ರ ಬಗ್ಗೆ ಏನು?
ಈ ಕರೆಗಣಿಸೋ ಬಗ್ಗೆ ನಾನು ಅದ್ರ ಬಗ್ಗೆ ನಾನು ಏನು ಡಿಸ್ಕಷನ್ ಮಾಡಕ್ ನಾನು ಹೋಗಲ್ಲ. ಯಾಕಂದ್ರೆ ನಾನು ಮ್ಯಾಕ್ಸಿಮಮ್ ಏನು ಬೇಕೋ ಅವ್ರಿಗೆ, ನಮ್ಮ ಕಾರ್ಯಕರ್ತರಿಗೆ ಅವ್ರಿಗೆ ಏನು ಕಡಿಮೆ ಮಾಡಿದಿರತನ ನಾನು ನೋಡ್ಕೊಂಡಿದ್ದೆ.
ಅಶೋಕ್ ಖೇಣಿ ಅವ್ರು ಬಿಡ್ತಾರಾ ಸರ್ ನಿಮ್ ಕಾಂಗ್ರೆಸ್ ವಾಪಸ್ ಬರ್ಲಕ್ಕ?
ಅದೇ ನಾನು ಹೇಳಿದೆ ಅಲ್ಲ, ವೈಯಕ್ತಿಕವಾಗಿ ಯಾವುದು ತಗೊಳಬಾರ್ದು ಅಂತ ಹೇಳ್ತಾ ಇದೀವಿ ನಾವು. ಯಾಕಂದ್ರೆ ಕಾಂಗ್ರೆಸ್ ಎಲೆಕ್ಷನ್ ಚುನಾವಣೆ ಅಂದ್ರೆ ಎಲ್ಲ ಬರುತ್ತೆ, ಅವ್ರು ಎರಡು ಮಾತಾಡಿರ್ತಾರೆ, ನಾವು ಎರಡು ಮಾತಾಡಿರ್ತೀವಿ. ಅದರಿಂದ ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ನೋಡೋಣ, ಆಕ್ಚುಲಿ ಯಾವ ತರ ಆಗುತ್ತೆ ಅನ್ನೋದು ನೋಡ್ತೀವಿ.
सर, अभी कांग्रेस पार्टी के बाहर से सपोर्ट करने वाले सर, आप कांग्रेस पार्टी को बाहर से सपोर्ट करने वाले आप?
ये कांग्रेस सपोर्ट को आप सपोर्ट कर रहे हैं।
बीजेपी
मेरे को एक्चुअली मैं कांग्रेस पार्टी वाला हूँ, कांग्रेस पार्टी वाला हूँ, कांग्रेस पार्टी के लिए हम काम करते हैं।
इनवाइट भी नहीं किए।
ಸರ್, 24ಕ್ಕೆ CM ಅವ್ರು ಬರ್ತಾ ಇದಾರ.
बीजेपी ಕರೆದ್ರೆ ವಿಚಾರ ಮಾಡ್ತಾರೆ ಸರ್.
24ನೇ ತಾರೀಕು CM ಅವ್ರು ಬರ್ತಾ ಇದಾರ, ಅವತ್ತು ಸೇರ್ಕೊಳ್ತಾ ಇದ್ರು.
ಅದು ನನ್ಗೆ ಗೊತ್ತಿಲ್ಲ ಸರ್.
ಅದ್ರದ್ದೇನು ತಯಾರಿ ಆಗಿಲ್ಲ ಸರ್.
ಅದು ಇನ್ನ ನನ್ಗೆ ಏನು 5 ಗ್ಯಾರಂಟಿನ ಅನುಷ್ಠಾನ. ಇವತ್ತು ಎಲ್ಲೇ ಹೋಗ್ಲಿ ಯಾರೇ ಮಾತಾಡಿದ್ರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾವು ವೋಟ್ ಹಾಕ್ತೀವಿ ಅಂತ ಜನನೂ ಹೇಳ್ತಾರೆ.
ಸರ್, ಅಶೋಕ್ ಖೇಣಿ ಅವ್ರ ಜೊತೆ ಏನಾದರೂ ಚರ್ಚೆ ಮಾಡಿದ್ರೆ ಚುನಾವಣೆ ಕುರಿತು?
ಇಲ್ಲ, ಅವ್ರ ಜೊತೆ ನಾವೇನು ಚುನಾವಣೆ, ಕ್ಯಾಂಡಿಡೇಟ್ ನಿಂತಿದ್ದಾರೆ, ಅವ್ರ ಜೊತೆ ನಾವು ಇದ್ ಮಾಡಿದ್ವಿ. ಬಟ್ ಏನಾದ್ರೂ ಆತರ ಬಂದ್ರೆ ನಾವು ಮಾತಾಡಿದ್ರೆ ನಾವು ತಯಾರಿ.
ಸರ್, ಕೆಲವೊಂದು ಕಾರ್ಯಕರ್ತರು ಜನರಿಂದ ಸರ್, ತಮ್ಮ ಕೆಲವೊಂದು ಕಾರ್ಯಕರ್ತರು ಮೊನ್ನೆ ಅಶೋಕ್ ಖೇಣಿ ಅವ್ರ ಮನೆಯಲ್ಲಿ ಕಾಂಗ್ರೆಸ್.
ಬರುವ ಮೇ 7ರಂದು ನಡೆಯಲಿರುವ ಬೀದರ್ ಲೋಕಸಭಾ ಚುನಾವಣೆ ಪ್ರಯುಕ್ತ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ಇಂದು ಬಸವಕಲ್ಯಾಣ ಕ್ಷೇತ್ರದ ಘೋಟಾಳ್ ಗ್ರಾಮದಲ್ಲಿ ಚುನಾವಣಾ ಪ್ರಚಾರವನ್ನು ನಡೆಸಿ ಮತಯಾಚನೆ ಮಾಡಿದರು. ಸ್ಥಳೀಯ ನಾಯಕರಾದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿಜಯ್ ಸಿಂಗ್, ಮಾಲಾ ಬಿ ನಾರಾಯಣ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇತ್ತೀಚೆಗೆ ಬೀದರ್ ಜಿಲ್ಲೆಯಲ್ಲಿ ಗುಡುಗು ಮಿಂಚಿನಿಂದ ಅಕಾಲಿಕ ಮಳೆ ಬೀಳುತ್ತಿದ್ದು, ಬೀದರ್ ತಾಲೂಕಿನ ಬೋರೂರು ಗ್ರಾಮದ ನಿವಾಸಿ ಸಿಡಿಲು ಬಡಿದು ಮೃತಪಟ್ಟಿರುತ್ತಾರೆ. ಅಕಾಲಿಕ ಮಳೆಯಿಂದ ಪ್ರಾಣಹಾನಿ ಸಂಭವಿಸಿದ್ದು, ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ಅನಾಹುತ ತಪ್ಪಿಸುವಲ್ಲಿ ಈ ನಿಯಮಗಳನ್ನು ತಪ್ಪದೇ ಪಾಲಿಸಿರಿ ಎಂದು ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಜಿಲ್ಲೆಯ ನಾಗರಿಕರಲ್ಲಿ ಮನವಿ ಮಾಡಲಾಗಿದೆ.
ಕಾಕ ಮರದ ಆಶ್ರಯ ತಗೊಂಡ್ರು. ಗಿಡದ ಮೇಲೆ ಮಿಂಚು ಬಿದ್ರೆ ನೀವು ಗಾಯಗೊಳ್ತೀರಾ.
ತಲೆಮರೆಸಿಕೊಳ್ಳಲು ಜಾಗ ಸಿಗದಿದ್ರೆ ಏನ್ ಮಾಡ್ಬೇಕು?
ತಲೆಮರೆಸಿಕೊಳ್ಳಲು ಗಟ್ಟಿಮುಟ್ಟಾದ ಜಾಗ ಹುಡುಕಿ. ಏನು ಸಿಗದಿದ್ರೆ ಏನ್ ಮಾಡ್ತೀರಾ? ಆಗ ಕುಕ್ಕರ ಕೂಡಿ ಕುಕ್ಕರ ಕೂಡಿ.
ಮಿಂಚಿನ ಶಬ್ದ ಕೇಳಿದ ತಕ್ಷಣ ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಟ್ಟಿಮುಟ್ಟಾದ ಸ್ಥಳ ಸಿಗದಿದ್ದರೆ ಕಿವಿ ಹಿಡಿದು ಎರಡು ಪಾದದ ಹಿಮ್ಮಡಿ ಜೋಡಿಸಿ ಕುಳಿತುಕೊಳ್ಳಿ. ನೆನಪಿರಲಿ, ನೆಲದ ಮೇಲೆ ಎರಡು ಇಮ್ಮಡಿ ಜೋಡಿಸಿಕೊಂಡು ಕುಳಿತುಕೊಳ್ಳಿ. ಮಿಂಚಿನ ಅಪಾಯ ದೊಡ್ಡ ಮರ, ಲೈಟಿನ ಕಂಬ, ಮೊಬೈಲ್ ಟವರ್ ಹಾಗೂ ನೀರಿನಲ್ಲಿ ಅಧಿಕವಾಗಿರುತ್ತದೆ. ಆದ್ದರಿಂದ ಇಂಥ ಸಮಯದಲ್ಲಿ ಇವುಗಳಿಂದ ದೂರವಿರಿ.
ಹುಬ್ಬಳ್ಳಿಯಲ್ಲಿ ನೇಹ ಹತ್ಯೆಯ ಬೆನ್ನಲ್ಲಿಯೇ ಮತ್ತೊಂದು ಇಂತಹದ್ದೇ ಲವ್ ಜಿಹಾದ್ ಹೆಸರಿನಲ್ಲಿ ಹಿಂದೂ ಯುವತಿ ಮೇಲೆ ಅತ್ಯಾಚಾರ ಮಾಡಿದ ಘಟನೆ ನಡೆದಿದೆ. ಅನ್ಯ ಕೋಮಿನ ಯುವಕ 2 ವರ್ಷಗಳಿಂದ ಹಿಂದೂ ಧರ್ಮದ 9ನೇ ತರಗತಿಯ ಹುಡುಗಿಯನ್ನು ಪ್ರೀತಿಸುವ ನಾಟಕವಾಡಿ ಅತ್ಯಾಚಾರ ಮಾಡಿರುವ ಘಟನೆ ಬೀದರ್ನಲ್ಲಿ ನಡೆದಿದೆ. ಹುಬ್ಬಳ್ಳಿಯಲ್ಲಿ ಅನ್ಯ ಕೋಮಿನ ಯುವಕ ಫಯಾಜ್ ಲವ್ ಫೇಲ್ಯೂರ್ ನೆಪವೊಡ್ಡಿ ಹಿಂದೂ ಯುವತಿ ನೇಹ ಹಿರೇಮಠನನ್ನು ಕಾಲೇಜು ಆವರಣದಲ್ಲಿಯೇ ಕೊಲೆ ಮಾಡಿದ ಘಟನೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಇದರ ಹಿಂದೆ ಲವ್ ಜಿಹಾದ್ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಇದರ ಬೆನ್ನಲ್ಲೇ ಬೀದರ್ನಲ್ಲಿ ಇಂತಹದ್ದೇ ಲವ್ ಜಿಹಾದ್ ಹೆಸರಿನಲ್ಲಿ ಹಿಂದೂ ಧರ್ಮದ 9ನೇ ತರಗತಿಯಲ್ಲಿ ಓದುತ್ತಿರುವ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ ಘಟನೆ ನಡೆದಿದೆ ಎಂದು ವಿದ್ಯಾರ್ಥಿನಿ ತಾಯಿ ದೂರು ನೀಡಿದ್ದಾರೆ. ರಾಜ್ಯದ ಗಡಿ ಜಿಲ್ಲೆ ಬೀದರ್ನ ಮುಸ್ಲಿಂ ಯುವಕ ಲಾಯಕ್ ಅಲಿ 20 ವರ್ಷ ಅತ್ಯಾಚಾರ ಮಾಡಿದ್ದಾನೆ ಎಂದು ಆರೋಪಿಸಲಾಗಿದೆ. ಹೈಸ್ಕೂಲ್ ಓದುತ್ತಿರುವ ಅಪ್ರಾಪ್ತ ಬಾಲಕಿಯನ್ನು ಪ್ರೀತಿಸುವ ನಾಟಕವಾಡಿ ಅಶ್ಲೀಲ ಫೋಟೋಗಳನ್ನು ತೆಗೆದುಕೊಂಡಿದ್ದಾನೆ. ನಂತರ ಆಕೆಯ ಅಶ್ಲೀಲ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕುತ್ತೇನೆ ಅಂತ ಬೆದರಿಸಿ ತಾನು ಹೇಳಿದ್ದಲ್ಲಿಗೆ ಬರಬೇಕು ಕರೆಸಿಕೊಂಡು ಅತ್ಯಾಚಾರ ಮಾಡಿದ್ದಾನೆ ಎಂದು ವಿದ್ಯಾರ್ಥಿನಿ ತಾಯಿ ಬೀದರ್ ನಗರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಇಲ್ಲಿಗೆ ಇಂದಿನ ಸುದ್ದಿ ಮುಕ್ತಾಯವಾಗುತ್ತದೆ. ನಾಳಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿ ಹೋಗೋಣ. ವಂದನೆಗಳು.